ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ವೇದಿಕೆಗೆ. ಹಾಗೂ ಈಗ ಲೋಕೇಶ್ ಅವರ ಮಾತುಗಳನ್ನ ಕೇಳುವಂತಹ ಸಮಯ. ಬೂದ್ನೂರು ಉತ್ಸವಕ್ಕೆ ಬಂದು ಹೇಗೆ ಅನ್ನಿಸ್ತಿದೆ ಅವರಿಗೆ ಅಂತ ಕೇಳೋಣ.
ನಾವು ಮಾಡೋ ಸಿನಿಮಾ ನೋಡಿ ನಮ್ಗೆ ಅನ್ನ ಬಟ್ಟ ಕೊಡೋ ನಿಮ್ಮೆಲ್ರಿಗೂ ನಾನು ಎಂದೆಂದಿಗೂ ಚಿರಋಣಿ. ಹಾಗೆ ಈ ವೇದಿಕೆ ಮೇಲೆ ನನ್ನನ್ನು ಕರೆತಂದಂಥ ನಮ್ಮ ಶಾಸಕರಿಗೆ ನಾನು ಎಂದೆಂದೂ ಋಣಿಯಾಗಿರ್ತೀನಿ. ಯಾಕೆ ಅಂದರೆ ಈ ಹಿಂದೆ ಹಲವಾರು ಶಾಸಕರು ಈ ತಾಲೂಕಿನಲ್ಲಿ ಬಂದು ಹೋಗಿದ್ದಾರೆ. ಅವರ ಕಣ್ಮುಂದೆ ಇದ್ರೂ ಇಲ್ದೇ ಇರೋ ರೀತಿ ಇದ್ದಂತಹ ಈ ಇತಿಹಾಸದಲ್ಲಿ ಇತ್ತು ಅನ್ನುವಂಥ ಒಂದು ದೇವಾಲಯವನ್ನ ಇವತ್ತು ಇತಿಹಾಸಕ್ಕೆ ಮತ್ತೊಮ್ಮೆ ಸೇರ್ಪಡೆ ಮಾಡಿದ ನಮ್ಮ ರವೀಣಿಯವರಿಗೆ ನಾನು ಈ ಊರಿನ ಪರವಾಗಿ ಧನ್ಯವಾದ ತಿಳಿಸ್ತೀನಿ. ಯಾಕೆಂದ್ರೆ ಮಂಡ್ಯ ಅಂದ್ರೆ ಇಡೀ ಇಂಡಿಯಾಕ್ಕೆ ಗೊತ್ತು. ಆ ನಿಟ್ಟಿನಲ್ಲಿ ಮಂಡ್ಯದವ್ರ ತಾಕತ್ತೇನು ಅಂತ ತೋರ್ಸೋದಿಕ್ಕೆ ಈ ಗ್ರಾಮ, ಈ ನಮ್ಮ ತಾಲೂಕಿಗೆ ಒಬ್ಬ ಉತ್ತಮವಾದಂತ ನಾಯಕರು ಅಂದ್ರೆ ರವಿಯಣ್ಣವರು. ಯಾಕೆಂದ್ರೆ ಅವ್ರು ಬಂದಿರೋದು ಅವ್ರ ಅಧಿಕಾರದ ಆಸೆಯಿಂದ ಅಲ್ಲ, ಅವರು ಜನರ ಜೊತೆ ನಿಂತು ಜನರಿಗೋಸ್ಕರ ರಾಜಕೀಯ ಮಾಡ್ತಿದ್ದಾರೆ. ಅಂತ ನಾಯಕರು ನಮ್ಮ ಭಾಗದಲ್ಲಿ ಇರಬೇಕು. ಮತ್ತೊಮ್ಮೆ ಅವ್ರಿಗೆ ನಾ ಈ ಊರಿನ ಜನತೆ ಪರವಾಗಿ ಕೇಳ್ಕೊಳ್ತೀನಿ. ಯಾಕೆಂದ್ರೆ ಉದಾಹರಣೆ ನಾನೇ ಚಲ್ಲಾಕ್ನಳ್ಳಿ ಅಂತ ನಮ್ಮೂರು, ಒಬ್ಬ ಸಾಮಾನ್ಯ ರೈತರ ಮಗನ ಇದ್ದವನ್ನ ನನ್ನ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ನಾಯಕನಾಗಿ ಮಾಡಿ ನಮ್ಮ ಜೊತೆಗೆ ನನ್ನ ಹಿಂದೆ ಬೆನ್ನಿಂದೆ ನಿಂತು ಸಹಕಾರ ಮಾಡಿದ್ದಾರೆ. ಯಾಕೆಂದ್ರೆ ಇಲ್ಲಿ ರೈತರು ಮಕ್ಕಳು ಸ್ಟಾರ್ ಆಗ್ಬಾರ್ದು ಅಂತ ಯಾರು ಶಾಸನ ಬರ್ದಿಲ್ಲ. ಎಲ್ಲವೂ ಇಲ್ಲಿ ಬಂದು ನಾನ್ ಸ್ಟಾರ್ ನಾನ್ ಸ್ಟಾರ್ ಅಂತಾರೆ. ನಿಮ್ ಮಂಡ್ಯ ಸ್ಟಾರ್ ಆಗ್ಬೋದಾ?
ಕಾಲಿಟ್ಟ ಮೇಲೆ ಏನಿದ್ರು ಡೀಲೆ, ಗ್ಯಾರಂಟಿ ಹೂಮಾಲೆ. ಕೈ ಇಟ್ಟ ಮೇಲೆ ನನ್ಗಿಲ್ಲ ಸೋಲೆ, ಗೆಲ್ಲೋದು ಮಾಮೂಲೆ.
ಒಳ್ಳೇದಾಗ್ಲಿ.
Thank.